Welcome to my YouTube channel. Tirupati padayatra start ಮಾಡಿದ್ಮೇಲೆ ಮೊದಲು ಬರಬೇಕಾಗಿರೋದೇ ಅಲಿಪಿರಿ ಮೆಟ್ಲು ಹತ್ರ. ಅಲಿಪಿರಿ ಮೆಟ್ಲು ಓಪನ್ ಆಗೋದು 5 ಗಂಟೆಗೆ. ಅದಕ್ಕೆ ನಾವೆಲ್ಲ ಜನ ಎಲ್ಲ ಕಾಯ್ತಾ ಇದ್ದೀವಿ. 5 ಗಂಟೆಗೆ ಓಪನ್ ಮಾಡಿದ್ರು. ಡೈರೆಕ್ಟ್ ಎಂಟ್ರಿ ಕೊಟ್ಟು ದೇವ್ರ ಕೈ ಮುಗ್ಬಿಟ್ಟು ಮೆಟ್ಲು ಹತ್ರ ಒಳಗಡೆ ಹೋಗ್ತಾ ಇದ್ದೀವಿ ನಡ್ಕೊಂಡು. ಹೋಗ್ಬೇಕು ಅಂದಾಗ ಅಲ್ಲೆಲ್ಲ ಚೆಕ್ ಮಾಡ್ಬಿಟ್ಟು ಬಿಡ್ತಾರೆ ಮೆಟ್ಲು ಹತ್ರ. ಅದಾದಮೇಲೆ ಮೆಟ್ಲು ಹತ್ರ ಎಲ್ಲ ಕೈ ಮುಕ್ಕೊಂಡು ದೇವ್ರದ್ದು ಪ್ರತಿ ರೂಪನೂ ಒಂದೊಂದು ಸ್ಟ್ಯಾಚು ಥರ ಹಾಕಿರ್ತಾರೆ. ಅದಕ್ಕೆಲ್ಲ ಕೈ ಮುಕ್ಕೊಂಡು ಮೆಟ್ಲು ಹತ್ತಾ ಇದ್ದೀವಿ. ಮೆಟ್ಲು ಹತ್ತಿ 1500 ಕಿಲೋಮೀಟ್ರಿಗೆ ನಮ್ಮ ಹುಡುಗರಿಗೆಲ್ಲ ಫುಲ್ಲು ಸುಸ್ತಾಗ್ಬಿಡ್ತು. ಅದಕ್ಕೆ ನಮ್ಮ ಹುಡುಗ ನಾಷ್ಟ ಮಾಡಿಬಿಟ್ಟು ಆಮೇಲೆ ಮತ್ತೆ ಹತ್ತೋಣ ಅಂತ ಅಂದರು. ಅದಕ್ಕೆ ನಾಷ್ಟ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ನಮ್ಮ ಹುಡುಗ ಯಶವಂತ ಎಷ್ಟೇ ಮೆಟ್ಲು ಹತ್ತಿದ್ರು ಫುಲ್ಲು ಎನರ್ಜೆಟಿಕ್ ಆಗವನೆ. ಹೆಂಗೆ ನಾಷ್ಟ ಮಾಡ್ತಾವೆ ನೋಡಿ. ಅದಾದಮೇಲೆ ಇಲ್ಲ ಎಲ್ಲ ನಾಷ್ಟ ಮಾಡಿಕೊಂಡು ಬಿಡೋಣ ಅಂದ್ಬಿಟ್ಟು ಬಿಟ್ಟು ಮತ್ತೆ ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡ್ದು. ಮೆಟ್ಲು ಹತ್ತಾಗ ಮತ್ತೆ ಇನ್ನೂ 50 ಮೆಟ್ಲು ಹತ್ತಿಲ್ಲ, ಅವಾಗೆ ಸುಸ್ತಾಯ್ತು ಅಂದ್ಬಿಟ್ಟು ಮತ್ತೆ ಕೂತ್ಕೊಬಿಟ್ಟೆ ನಾನೇನೆ. ನಾವು ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡಿದಾಗ ಫುಲ್ಲು ಕತ್ತಲೆ ಇತ್ತು, ಇವಾಗ ಬೆಳಕಾಗಿದೆ. ಮೇಲ್ಗಡೆಯಿಂದ ವ್ಯೂ ಮಾತ್ರ ಮಸ್ತಾಗಿ ಕಾಣಿಸ್ತಾ ಇತ್ತು. ಕ್ಯಾಮ್ರಾ ಸ್ವಲ್ಪ ಕ್ಲಾರಿಟಿ ಇಲ್ಲ, ಅದು ಬಿಟ್ಟರೆ ನಾವು ನೋಡಿದ ಮಾತ್ರ ಫುಲ್ಲು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸರಿ ಆಯ್ತು ಅಂದ್ಬಿಟ್ಟು ಮತ್ತೆ ಹತ್ತಕ್ಕೆ ಸ್ಟಾರ್ಟ್ ಮಾಡ್ದು. 2000 ಮೆಟ್ಲೇನೋ ಹತ್ತಿದ್ದೀವಿ. ನನಗಂತೂ ಫುಲ್ಲು ಸುಸ್ತಾಗ್ಬಿಟ್ಟೈತೆ. ಎಷ್ಟು ಸಲ ಕುಂತಿದ್ದೀನಿ ಅಂದರೆ ನಮ್ಮ ಹುಡುಗರು ಎದ್ದು ಬಾ ಎದ್ದು ಬಾ ಅಂದ್ರೂ ಫುಲ್ಲು ನನ್ನ ಕೈಲಾಗದೆ ಕುತ್ಕೊಬಿಟ್ಟಿದ್ದೀನಿ. ಅಷ್ಟು ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ನಾಷ್ಟ ಮಾಡಿರೋದಕ್ಕೂ ಅದಕ್ಕೂ ಇದಕ್ಕೂ ನಡೆಯೋಕ್ಕೆ ಬೇರೆ ಆಯ್ತಾ ಇರಲಿಲ್ಲ. ನಮ್ಮ ಹುಡುಗರು ಬೇರೆ ದೇವ್ರದ್ದು ಹಾಡು ಹಾಕೊಂಡು ಹೋಗೋಣ ಮಚ್ಚಿ, ಆರಾಮಾಗಿ ಈಸಿಯಾಗಿ ಹೋಗ್ಬೋದು, ಕಾಲು ನೋವೇ ಆಗಲ್ಲ, ಸುಸ್ತಾಗಲ್ಲ ಅಂತ ಅಂತಿದ್ರು. ಏನೂ ಬೇಡ ನಡೆಯೋ ಸ್ವಾಮಿ, ಇವಾಗೆ ನಡೆಯೋಕ್ಕಾಯ್ತಲ್ಲ, ಏನು ಬೇರೆ ಫೋನಲ್ಲಿ ಬೇರೆ ಚಾರ್ಜರ್ ಇರಲಿಲ್ಲ, ಮತ್ತೆ ಅಲ್ಲಿಗೆ ಚಾರ್ಜರ್ ಹಾಕೋಕ್ಕಾಗುತ್ತಾ ಆಗಲ್ಲ ಅಂದ್ಬಿಟ್ಟು ನಾನೇ ಬೇಡ ಅಂತ ಸುಮ್ಮನಂದೆ. ಸರಿ ಆಯಿತು ಅಂದ್ಬಿಟ್ಟು ಇಲ್ಲಿ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ರಪ್ಪ ಅಂತ ಒಂದು ಗಾಳಿ ಬೀಸ್ತು ಮಾತ್ರ. ಎಷ್ಟು ಕಾಲು ಕೈ ಏನೇನು ನೋವಾಯಿತು, ಆ ಕಾಲು ಕೈಯೆಲ್ಲ ನೋವೆಲ್ಲ ಒಂದೇ ಸಲ ಜುಬ್ಬ ಅಂತ ಮಾಯ ಮಾಡ್ತು. ನನಗೆ ಅದು ಏನಾಯಿತು ಅಂತ ಗೊತ್ತಿಲ್ಲ ಮಾತ್ರ. ಪಾದಯಾತ್ರೆಗೆ ನಡ್ಕೊ ಬರಬೇಕು ಅಂದಾಗ ಅದು ಬಿಟ್ಟರೆ ಕ್ಲೀನಿಂಗ್ ಮಾತ್ರ ಮಸ್ತಾಗೈತೆ. ತಿರುಪತಿ ಅಂತ ಅಷ್ಟೇ ಕ್ಲೀನಾಗಿ ಇಕ್ಕವ್ರೆ ಮಾತ್ರ ಪ್ಲೇಸು. ಅಲ್ಲಿಂದ ನಡ್ಕೊ ಬರೋಷ್ಟರಲ್ಲಂತೂ ಯಪ್ಪಾ ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ. ಅಲ್ಲಿಂದ ಬಂದಿಟ್ಗೆನೆ ಇಲ್ಲಿ ನೋಡ್ತು ಫುಲ್ಲು ಒಂಥರ ಗಾಳಿ ಬೀಸ್ತು. ನನಗಂತೂ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಸುಸ್ತೆಲ್ಲ ಈ ಗಾಳಿ ಒಂದೇ ಸಲ ಎಳ್ಕೊಂಡು ಹೊಂಟೋದಂಗೆ ಆಗ್ಬಿಡ್ತು. ಆ ಥರ ಫೀಲ್ ಆಯಿತು. ಇಲ್ಲಿ ಮಾತ್ರ ಫೀಲ್ ಮಾತ್ರ ಸೂಪರಾಗಿ ಆಗೈತೆ. ಅದು ಹೇಳೋಕ್ಕೂ ಆಯ್ತಲ್ಲ, ಆ ಥರ ಫೀಲ್ ಆಯಿತು. ಆಮೇಲೆ ದೇವ್ರಿಗೆ ಮತ್ತೆ ಕೈ ಮುಕ್ಕೊಂಡು ಹೋಗಕ್ಕೆ ಸ್ಟಾರ್ಟ್ ಮಾಡ್ದೋ. ನಮ್ಮ ಹುಡುಗರು ದೇವಸ್ಥಾನಕ್ಕೆ ಬಂದಿದ್ದೀವಿ ಅನ್ನೋದು ಮರೆತ್ಬಿಟ್ಟು ಏನೋ ಹಲ್ಕಟ್ಟು ಥರ ಮಾತಾಡ್ತಾಯಿದ್ರು ಎಲ್ಲರೂ. ಅದಕ್ಕೆಲ್ಲ ನಾನು ಒಬ್ಬನೇ ಸೈಲೆಂಟಾಗಿ ಇದ್ದಿದ್ದು, ಯಾಕಂದರೆ ದೇವಸ್ಥಾನದಲ್ಲಿ ಇದ್ದೀನಿ ಅನ್ನೋ ಭಕ್ತಿ, ದೈವ ಭಕ್ತಿ ಅಂತಾರಲ್ಲ, ಅದು ನನ್ನಲ್ಲಿತ್ತು. ಅದಕ್ಕೆ ನಾನು ಏನೂ ಮಾತಾಡದೆ ಸೈಲೆಂಟಾಗಿ ಬರ್ತಾಯಿದ್ದೆ. ಅವ್ರು ಮಾತಾಡೋದನ್ನ ಹಾಕ್ಬೋದು, ಬಟ್ ಎಲ್ಲದಕ್ಕೂ ಪಿ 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 ಕೊಡಬೇಕು, ಅದಕ್ಕೆ ಸುಮ್ಮನಿದ್ದೀನಿ. ನಾನು ಲೆಫ್ಟ್ ಸೈಡು ರೈಟ್ ಸೈಡು ಎಲ್ಲ ನೋಡ್ಕೊ ಬರ್ತಾಯಿದ್ದೆ, ಏನಾದರೂ ವೈಲ್ಡ್ ಅನಿಮಲ್ ಕಾಣಿಸ್ಬೋದೇನೋ ಅಂದ್ಬಿಟ್ಟು. ಕಾಣಿಸಿದ್ರೆ ಹಂಗೆ ಊರ್ಗೆ ಹಾಕೊಂಡು ಎತ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಸುತ್ತ ನೋಡ್ತಾ ಇದ್ದಾರೆ. ನನ್ನ ಕಣ್ಣಿಗೇನು ಕಾಣಿಸ್ತಾ ಇಲ್ಲ ವೈಲ್ಡ್ ಅನಿಮಲ್ಲು. ನಮ್ಮ ಮುಂದೆ ಹೋಗ್ತಾ ಇರೋ ಹುಡುಗನ ಶರ್ಟ್ ಮೇಲೆ ಬೇರೆ ಏನೋ ಆರ್ಟ್ ಥರ ಬೇರೆ ಇದ್ದು ನೀರು ಥರ ಆಗ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಹುಡುಗರು ನೋಡ್ಬಿಟ್ಟು ನಗೀತಾಯಿದ್ರು, ಯಾವುದೋ ಹುಡುಗಿ ಆರ್ಟ್ ಹಾಕ್ಬಿಟ್ಟು ಬಿಟ್ಟವಳೆ ಹಿಂದೆಗಡೆಯಿಂದ ಅಂತ. ಮತ್ತೆ ದೇವ್ರದ್ದು ವಿಗ್ರಹ ಕಾಣಿಸ್ತು, ಅದಕ್ಕೆ ಕೈ ಮುಕ್ಕೊಂಡು ಮತ್ತೆ ಹೋಗೋಕೆ ಸ್ಟಾರ್ಟ್ ಮಾಡ್ದೋ ನಾವು.
ನನಗಂತೂ ಫುಲ್ಲು ನಡೆಯೋಕೆ ಆಗ್ತಾ ಇರಲಿಲ್ಲ, ಫುಲ್ಲು ಕಾಲು ನೋವಿತಾಯಿತ್ತು. ಅದಕ್ಕೆ ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಮಾಡಿಬಿಟ್ಟು ಮತ್ತೆ ಲಾಗ್ ಮಾಡೋಣ ಅಂದ್ಬಿಟ್ಟು ಸುಮ್ಮನಾದೆ. ಅಲ್ಲಿಂದ ಮತ್ತೆ ಬಂದಿಟ್ಕೆನೆ ನಮ್ಮ ಬಾಸ್ ಕಾಣಿಸಿದ್ರು. ನಮ್ಮ ಬಾಸ್ ಕಂಡಿದ ತಕ್ಷಣ ಫುಲ್ಲು ಎನರ್ಜೆಟಿಕ್ ಆಗಿಬಿಟ್ಟೆ ನಾನಂತೂ, ಫುಲ್ ಎನರ್ಜಿ ಬಂದ್ಬಿಡ್ತು. ನಮ್ಮ ಬಾಸ್ ಹತ್ರ ಬಂದಮೇಲೆ ಒಳಗೆ ಹೋಗದೆ ಮತ್ತೆ ಈಚೆ ಬರೋಕ್ಕಾಗುತ್ತಾ? ಇಲ್ಲಾಂದರೆ ಕೈ ಮುಗಿದೆ ಮತ್ತೆ ಹಂಗೆ ಸ್ಟ್ರೈಟಾಗಿ ನಡೆಯೋಕ್ಕಾಗುತ್ತಾ? ಆಗಲ್ಲ ಅಂದ್ಬಿಟ್ಟು ಒಳಗೆ ಹೋಗ್ಬಿಟ್ಟು ಬಂದು ಈಚೆ ಬಂದು ಮುಂದೆ ಸಿಗ್ತೀನಿ ಫ್ರೆಂಡ್ಸ್. ನಮ್ಮ ಬಾಸ್ ಹತ್ರ ಆಶೀರ್ವಾದ ತಗೊಂಡು ಈಚೆ ಬಂದೆ. ಮತ್ತೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮತ್ತೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೋ. ಇಲ್ಲೇನೋ ಕಾಣಿಸ್ತು ಅಂದ್ಬಿಟ್ಟು ನೋಡ್ತಾಯಿದ್ದೋ. ನಮ್ಮ ಹುಡುಗರೆಲ್ಲ ಏನು ಇಷ್ಟೊಂದು ಗುಂಪು ಕಟ್ಕೊಬಿಟ್ಟವ್ರಲ್ಲ ಅಂತ ಬಂದು ನೋಡಿದ್ರೆ ಜಿಂಕೆ. ನಮ್ಮ ಹುಡುಗ ಜಿಂಕೆ ನೋಡ್ಬಿಟ್ಟು ಒಂದು ಡೈಲಾಗ್ ಹೇಳ್ದ ಫ್ರೆಂಡ್.
ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಮ್ಮ ಹುಡುಗ ಬೇರೆ ಈ ಕಡೆಯಿಂದ ಸಖತ್ತಾಗಿ ಕಾಣಿಸ್ತೈತೆ ಜಿಂಕೆ, ಬಾ ಈ ಕಡೆಯಿಂದ ವೀಡಿಯೋ ಮಾಡು ಅಂದ್ಬಿಟ್ಟು ಕರೆದ. ಅಲ್ಲಿ ನೋಡಿದ್ರೆ ಯಾಕೋ ನಮ್ಮ ಜಿಂಕೆ ಸುಮ್ಮನೆ ನಿಂತ್ಕೊಬಿಟ್ಟೈತೆ. 2ರಿಂದ 3 ಜಿಂಕೆ ಅಲ್ಲೇ ಇತ್ತು ಅನಿಸುತ್ತೆ. ಬಟ್ ಬೇರೆಯವ್ರಿಗೆಲ್ಲ ಹೋಗೋಗಿ ಹೋಗೋಗಿ ಟಚ್ ಮಾಡಿಸ್ಕೋತಾಯಿತ್ತು. ನಾನು ಕರೆದ್ರೂ ಬರದೆ ಹೋಯ್ತು ಜಿಂಕೆ. ಬೇಡ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಅದಕ್ಕೇನೆ ಜಿಂಕೆನ ಜಿಂಕೆ ಸಹವಾಸನೇ ಬೇಡ ಅಂದ್ಬಿಟ್ಟು. ಪಾಪ ಪ್ರಾಣಿಗಳು ಹಿಂಸೆ ಮಾಡಬಾರ್ದು ಅಲ್ವಾ? ಪ್ರಾಣಿ ಹಿಂಸೆ ಮಹಾಪಾಪ ಅಂತ ಗಾದೆ ಮಾತು ಹೇಳವ್ರೆ. ನಮ್ಮ ಹುಡುಗ ನೋಡೋ ಮಚ್ಚಿ ನನ್ನ ಫೋನಲ್ಲಿ ಜಿಂಕೆ ತೆಗ್ದಿದ್ದೀನಿ ಅಂತ ತೋರಿಸ್ತಾ, ಅಲ್ಲೇನೋ ಜಿಂಕೆ ನೋಡ್ತಾ ರಿಯಲ್ ಆಗಿ ನೋಡಲ್ಲೇ ಅಂದ್ಬಿಟ್ಟು ಅಂದೆ ನಮ್ಮ ಹುಡುಗನಿಗೆ. ಏಕೆಂದರೆ ಕಣ್ಮುಂದೆ ಇರೋ ಜಿಂಕೆನ ಫೋನಲ್ಲಿ ನೋಡು ಅಂತ ತೋರಿಸ್ತಾವ ನಮ್ಮ ಹುಡುಗ. ಸರಿ ಆಯಿತು, ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮತ್ತೆ ನಮ್ಮ ಪಾದಯಾತ್ರೆ ಸ್ಟಾರ್ಟ್ ಮಾಡಿದಾಗ ಫ್ರೆಂಡ್ಸ್. ನಮ್ಮ ಹುಡುಗ ಬೇರೆ ತಿರುಪತಿಲಿ ಯಾವ್ಯಾವ ಪಾದಯಾತ್ರೆ ನಡಿಬೇಕು ಅಂದಾಗ ಯಾವ್ಯಾವ ಅಂಗಡಿ ಐತೋ ಎಲ್ಲ ಅಂಗಡಿಯಲ್ಲೂ ಕೂತ್ಕೊಂಡು ಟೀ ಕುಡ್ದವನೇ ನಮ್ಮ ಹುಡುಗ ಅಂತೂ. ಯಾಕಂದರೆ ಅಷ್ಟು ಫುಲ್ಲು ಸುಸ್ತಾಗ್ಬಿಟ್ಟಿದ್ದವು. ಟೀ ಜ್ಯೂಸು ಟೀ ಜ್ಯೂಸು ಇದೇ ಐತೆ ಹೊಟ್ಟೆ ತುಂಬ ಫುಲ್ಲು. ಆ 2 ದೋಸೆ ತಿಂದ, 2 ದೋಸೆ ಯಾವುದಕ್ಕೂ ಸಾಕಾಗಲಿಲ್ಲ. ಯಾಕಂದರೆ ಅಷ್ಟು ಫುಲ್ಲು ಹೊಟ್ಟೆ ಹಸಿತಾಯಿತ್ತು. ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೂ ಊಟ ಯಾವಾಗ ಮಾಡ್ದೋ ನಾಷ್ಟ ಯಾವಾಗ ಮಾಡ್ದೋ ಅನ್ನೋದೇ ಗೊತ್ತಾಯ್ತಲ್ಲ ನನಗಂತೂ. ಸರಿ ಆಯಿತು ಅಂದ್ಬಿಟ್ಟು ಇದೇನು ರೋಡ್ ಮೇಲೆ ಬ್ರಿಡ್ಜ್ ಥರ ಹಾಕೋರಲ್ಲ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಡ್ಕೊಂಡು ಹೋಗ್ತಾ ಮುಂದೆ ಸಿಗ್ತೀನಿ ಬನ್ನಿ ಫ್ರೆಂಡ್ಸ್. ಆ ಬ್ರಿಡ್ಜಿಂದ ಕೆಳಗೆ ಇಳ್ಕೊ ಬಂದಮೇಲೆ ಫುಲ್ಲು ಒಳ್ಳೆ ನೇಚರ್ ಇತ್ತು. ಬೆಳಗ್ಗೆ ಮಾತ್ರ ಕಣ್ಣು ಫುಲ್ಲು ತಂಪಾಗ್ಬಿಡ್ತು ಆ ಥರ ನೇಚರ್ ಇತ್ತು. ಅಲ್ಲಿಂದ ಫುಲ್ಲು ನೇಚರೆಲ್ಲ ನೋಡಿಕೊಂಡು ತಿರುಪತಿದು ಮತ್ತೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ದೋ. ವ್ಯೂ ಮಾತ್ರ ಅಲ್ಟಿಮೇಟ್ ಮಸ್ತಾಗೈತೆ. ಮಾರ್ನಿಂಗ್ ಮಾತ್ರ ಒಂದು ಏನಂದರೆ ಬಸ್ಸಲ್ಲಿ ಹೋಗೋದಕ್ಕೂ ನಡ್ಕೊಂಡು ಹೋಗೋದಕ್ಕೂ ಏನು ಅಂದರೆ ಇದೇ ಡಿಫ್ರೆನ್ಸು. ಬಸ್ಸಲ್ಲಾದರೆ ಝುಯ್ನೆ ಹೊಂಟೋಯ್ತೀವಿ, ಕರೆಕ್ಟಾಗಿ ನೋಡೋಕ್ಕಾಗಲ್ಲ. ಬಟ್ ನಡ್ಕೊಂಡು ಹೋದರೆ ಮಾತ್ರ ಆ ನೇಚರ್ನ ಫೀಲ್ ಮಾಡ್ಬೋದು ಅನ್ನೋದಕ್ಕೆ ನಾನೇ ಎಕ್ಸಾಂಪಲ್ಲು. ವ್ಯೂ ಮಾತ್ರ ಮಸ್ತಾಗೈತೆ. ನಾನು ನಮ್ಮ ಹುಡುಗರಿಗೆಲ್ಲ ಹೇಳ್ತಿದ್ದೆ, ಕ್ಯಾಮ್ರಾ ಎಸ್ಕೋಗೋಣ ಕಣೋ, ಒಳ್ಳೆ ಫೋಟೋ ಶೂಟ್ ಮಾಡ್ಬೋದು ಅಂತ. ನಮ್ಮ ಹುಡುಗ ಬೇಡ ಮಚ್ಚಿ ಸುಮ್ಮನೆ ಡ್ಯಾಮೇಜ್ ಆಗುತ್ತೆ ಅಂದ. ಸರಿ ಆಯಿತು ಅಂದಮೇಲೆ ಹಂಗೆ ಬಂದು ನೋಡಿದ್ರೆ ಮಾತ್ರ ವ್ಯೂ ಮಾತ್ರ ಮಸ್ತಾಗೈತೆ. ನೀವು ನೋಡಿ ಫ್ರೆಂಡ್ಸ್ ತಿರುಪತಿ ವ್ಯೂನ.
ಅಲ್ಲಿಂದ ವ್ಯೂ ಎಲ್ಲ ನೋಡಿಕೊಂಡು ಮತ್ತೆ ಬಂದು ಹೋಗ್ತಿದ್ದಂಗೆ ಈ ಥರ ಎಂಟ್ರೆನ್ಸ್ ಇತ್ತು. ಅಲ್ಲಿ ಒಳಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಈಚೆಗಳಿಂದ ಮಸ್ತಾಗಿ ಕಾಣಿಸ್ತಾ ಇತ್ತು ವ್ಯೂ ಮಾತ್ರ, ನೋಡ್ಕೊಳ್ಳಿ.
నీటిలోన ముంచినంత నీతి.
ಈಚೆಗಳಿಂದ ನಡ್ಕೊಂಡು ಒಳಗೆ ಬಂದಮೇಲೆ ಈ ಥರ ಕಾಣಿಸ್ತು. ಇಲ್ಲಂತೂ ನಡ್ಕೊಂಡು ಹೋಗೋದೇ ತುಂಬ ಕಷ್ಟ ಆಗೈತೆ. ಆದರೆ ಇವರು ಮಂಡಿಗಾಲ ನಡ್ಕೊ ಹೋಗ್ತಾರಲ್ಲ, ನನಗಂತೂ ಫುಲ್ ನೋಡ್ಬಿಟ್ಟು ಶಾಕ್ ಆಗ್ಬಿಟ್ಟೆ. ಯಾಕಂದರೆ ನಮ್ಗೆ ನಡ್ದು ನಡ್ದೇನೆ ಫುಲ್ಲು ಸುಸ್ತಾಗ್ಬಿಟ್ಟು ಕಾಲೆಲ್ಲ ಪೇಯ್ನ್ ಬಂದ್ಬಿಟ್ಟಿತ್ತು ಬೆಳಗ್ಗೆನೆ. ಆದರೆ ಇವ್ರು ಈ ಥರ ಎಲ್ಲ ನಡ್ಕೊಂಡು ಹೋಗ್ತವ್ರೆ ಅಂದರೆ ಇವ್ರ ಭಕ್ತಿನ ಮೆಚ್ಚಲೇಬೇಕು ಫ್ರೆಂಡ್ಸ್. ಯಾಕಂದರೆ ನಿಜ ನಮ್ಮಂಥ ಯೂಸೇನೆ ನಡೆಯೋಕ್ಕಾಗಲ್ಲ, ಬಟ್ ಇವ್ರು ಆ ಥರ ನಡ್ಕೊ ಬರ್ತವ್ರೆ. ನಾ ಫುಲ್ಲು ಸೈಕ್ ಆಗ್ಬಿಟ್ಟೆ. ಫುಲ್ ಮೇಲ್ಗಡೆ ಹೋದ್ಮೇಲೆ ಸಿಗ್ತೀನಿ ಬನ್ನಿ ಫ್ರೆಂಡ್ಸ್. ಫೈನಲಿ ತಿರುಮಲ ಪಾದಯಾತ್ರೆನ ಕಂಪ್ಲೀಟ್ ಮಾಡಿದ್ದೀವಿ. ಯಾಕಂದರೆ 3,500 ಮೆಟ್ಲನ್ನು ಫುಲ್ಲು ಹತ್ತಿ ಕಂಪ್ಲೀಟ್ ಮಾಡಿ ಮೇಲೆ ಬಂದಿದ್ದೀವಿ. ಮೇಲ್ಗಡೆ ಎಂಟ್ರೆನ್ಸ್ ಈ ಥರ ಸಿಗುತ್ತೆ. ಮತ್ತು ತಿರುಪತಿಗೆ ಹೋಗ್ಬಿಟ್ಟು ಅಲ್ಲಿ ಯಾವ್ಯಾವ ಥರ ಏನಾಯಿತು ಅಂತ ಪಾರ್ಟ್ 2ನಲ್ಲಿ ವೀಡಿಯೋ ಮಾಡ್ತೀನಿ. ಸೂನಲ್ಲೇ ಆ ವಿಡಿಯೋನು ಬರುತ್ತೆ. ಇದೇ ಥರ ಯಾವಾಗಲೂ ನಮ್ಮನ್ನ ಪ್ರೀತಿಯಿಂದ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ love you guys, bye bye.